ರವಿ ಹೊಂಗಿರಣ ಭುವಿಯ ಭಾಗದೆಡೆ ಪಯಣ, ನೆರೆದ ಕಣ ಸಂಕಿರಣ ತಲ್ಲೀನವಾದೆನ. ತೊರೆ ಹರಿದಂತೆ ಮನದಿ ಪುಳಕದ ಜಳಕ, ಹಾರಿ ತೇಲುವಂತೆ ತವಕ ಸನ್ನದ್ಧವಾದೆನ. ಜೀವದ ಪಾಲಕ ಪರಿಸರ, ಇಲ್ಲದೆ ಭಾವುಕ ಜೀವಚರ, ಛಲದ ಮಾಲೆ ಜೊತೆಗಿರೇ ಈ ಮಣ್ಣಲ್ಲಿ ದೈವ ನೆಲೆಸಿರೆ, ಕಣ್ಮುಂದೆ ನಿಂತ ದೇವರೇ ಪರಿಸರ. ಪ್ರೀತಿಯ ಪೋಣಿಸೋ ಕಾಯಕ, ಜೀವನ ಮೌಲ್ಯದ ಶಿಕ್ಷಕ, ಈ ಪರಿ ಪ್ರೀತಿ ಬೆರೆಸಿದ ಭಾವದ ಬೇಗುದಿ ತಣಿಸಿದ, ಹರ್ಷದ ಧಾರೆ ಹರಿಸಿದ ಪರಿಸರ. ಓಹೋ.